ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicle Seller. ಇದೊಂದು ಗಾಡಿ ಬಂದಿದೆ Swaraj Swaraj seven three five X T ಅಂತ, two thousand twenty three model ಗಾಡಿ ಬಂದು. ಗಾಡಿ ಫಸ್ಟ್ ಓನರ್ ಐತೆ Swaraj ಗಾಡಿ. ಗಾಡಿ ಕೇವಲ ಎಪ್ಪತ್ತಾರು ಗಂಟೆ ಅಷ್ಟೇ ಓಡಿರೋದು, ಎಪ್ಪತ್ತಾರು ಗಂಟೆ ಅಷ್ಟೇ ಓಡಿ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ, ಇನ್ಸೂರೆನ್ಸು, ಎಫ್ ಸಿ, ಪ್ರತಿಯೊಂದು ಡಾಕ್ಯುಮೆಂಟ್ಸು ನಿಮಗೆ ರನ್ನಿಂಗಲ್ಲಿದೆ. ಟ್ರ್ಯಾಕ್ಟರು ಕಂಡೀಷನ್ ಅಂದರೆ ನೀವೇ ಯೋಚನೆ ಮಾಡಿ, ಬರೀ ಎಪ್ಪತ್ತಾರು ಗಂಟೆ ಓಡಿದೆ ಅಂದರೆ ಬ್ರ್ಯಾಂಡ್ ನ್ಯೂ ಶೋರೂಮ್ ಕಂಡೀಷನಲ್ಲಿ ಐತೆ ಗಾಡಿ. ಗಾಡಿದು ಫೀಚರ್ಸ್ ಬಂದು ಆಯಿಲ್ ಬ್ರೇಕ್ ಬರ್ತದೆ, ಆಯಿಲ್ ಕ್ಲಚ್ ಕೊಟ್ಟಿದ್ದಾನೆ. ಗಾಡಿ ಪವರ್ ಸ್ಟೇರಿಂಗ್ ಇದೆ, ಇದು ಪವರ್ ಸ್ಟೇರಿಂಗು. ಟೈರ್ ಪರ್ಸೆಂಟ್ ನೋಡಿರ್ಬೋದು ನೀವೇ ಫೋಟೋದಲ್ಲಿ ನೋಡಿ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇದೆ ಟೈರ್ಗಳು, ನೀಟಾಗಿದೆ. ಇನ್ನು ಬಾಡಿ ಕೂಡ ಕಟ್ಟಿಲ್ಲ ಗಾಡಿಗೆ, ಇನ್ನು ನಂಬರ್ ಪ್ಲೇಟೂ ಹಾಕಿಲ್ಲ ಗಾಡಿದು. Swaraj ಗಾಡಿ ಇದು. ಲೊಕೇಶನ್ ಬಂದು ಬಿಜಾಪುರ ಬರ್ತದೆ ಲೊಕೇಶನು. ಗಾಡಿ ಓನರ್ ನಂಬರ್ ಬಂದು nine four four eight double seven eight zero nine eight ಇದೆ. ಈ ನಂಬರ್ನ ವೀಡಿಯೋ ಟೈಟಲ್ ಕೊಟ್ಟಿದ್ದೀವಿ, ವಿಡಿಯೋ ಕೆಳಗಡೆ ನೋಡಿ ಅಲ್ಲಿ ಕೊಟ್ಟಿದ್ದೀವಿ. ನಂಬರ್ ಕಾಂಟ್ಯಾಕ್ಟ್ ಮಾಡಿ ಬೇಕಾದಲ್ಲಿ. ಇದಕ್ಕೆ ಲೊಕೇಶನ್ ಬಂದು ಬಿಜಾಪುರ ಲೊಕೇಶನು. ರೇಟ್ ಹೇಳ್ತಾ ಇರೋದು ಬಂದವರು ಆರೂವರೆ ಆರೂವರೆ ಲಕ್ಷ ಹೇಳ್ತಿದ್ದಾರೆ. ಇದನ್ನು ಫೈನಲ್ ನೆಗೋಷಿಯೇಟ್ ಮಾಡ್ತಾರೆ ನೋಡಿ. ಅದ್ರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಚಾನಲಿಂದ ಹೋಗಿ ನೆಗೋಷಿಯೇಟ್ ಮಾಡಿ ಕಟ್ಟಿ ಕೊಡ್ತಾರೆ. Thank you.